ನಮಸ್ಕಾರ, ಸೋಮಂತ, ಬಿಜಾಪುರ ಡಿಸ್ಟಿಕ್, ಇಂಡಿ ತಾಲೂಕು, ಹಿರೇಗ್ರಾಮ. ಇವತ್ತು ಯುವ ರೈತರು ಬಂದಿದ್ದಾರೆ ಬೆಂಗಳೂರಿಂದ ಬಿಜಾಪುರ ಇಂಡಿಗೆ. ಸರ್ ನಮಸ್ತೆ.
ಸರ್ ನಮಸ್ತೆ. ನಮಸ್ತೆ
ಸರ್, ಈಗ ಆ್ಯಕ್ಚುಲಿ ಸರ್ ಬಂದಿರೋದು ಕಾಗಜಿ ವೆರೈಟಿ ಲಿಂಬೆಹಣ್ಣು ಸಸಿ ನೋಡೋಕೆ ಬಂದಿದ್ರು ಅಥವಾ ತೋಟ ಕೂಡ ನೋಡ್ತಾ ಇದ್ದಾರೆ. ಸರ್, ನೀವು ಏನು ನೋಡಿದ್ರೋ ಅದನ್ನು ಹೇಳ್ಬೋದು. ಇಲ್ಲಿ ಏನು ನೋಡಿದ್ರೆ ಚೆನ್ನಾಗಿತ್ತು, ಚೆನ್ನಾಗಿದೆ, ಇಲ್ಲ ಅಂದರೆ ಇಲ್ಲ, ಯಾವ ಥರ ಇದೆ ಹೇಳ್ಬೋದು.
ಸರ್. ಅಂದರೆ ಈಗ ನಾವು ಎಕ್ಸಾಕ್ಟ್ ಇಂಡಿ ನಿಯರ್, ಅಂದರೆ ಎಕ್ಸಾಕ್ಟ್ ಲೊಕೇಶನ್ ಐಡಿಯಾ ಇಲ್ಲ, ಬಟ್ ಇಂಡಿ ನಿಯರ್ ಬಂದಿರೋವಂಥದ್ದು.
ಹ್ಞೂ
ಸೊ ಅಂದರೆ ಒಂದು 2 ಎಕರೆ ಅಲ್ಲ, 2 ಏಕರ್ಸ್, 2 ಏಕರ್ಸಲ್ಲಿ ಪ್ಲ್ಯಾನ್ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಅಂದರೆ ನೀವು ಹೇಳಿದ ಪ್ರಕಾರ 280, 1 ಎಕರಲ್ಲಿ 280 ಗಿಡ ಹಾಕ್ಬೋದು ಅಂತ. ಸೊ ಅದ್ರ ಬಗ್ಗೆ ವಿಚಾರಿಸ್ಲಿಕ್ಕೆ ಬಂದಿದ್ವಿ.
ಹ್ಞೂ ಎಸ್ ಸರ್, ಓಕೆ.
ಸೊ ನೋಡಿರೋದ್ರ ಪ್ರಕಾರ ಆಲ್ಮೋಸ್ಟ್ ಇವರು ಫಾರ್ಮಿಂಗ್ ಕೂಡ ತೋರಿಸಿದ್ರು. ಅಂದರೆ ಆಲ್ರೆಡಿ ಬೆಳೆ ಬೆಳೆದು ಅವ್ರ ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನು ಕೂಡ ತೋರಿಸ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ವರ್ಷದಲ್ಲಿ ಒಂದೆಷ್ಟು ಬೆಳೆ ಬೆಳಿಬೋದು, ಮತ್ತು ಆಲ್ರೆಡಿ ಒಂದು 5 ವರ್ಷ 10 ವರ್ಷ ಆಗಿರೋ ಗಿಡಗಳು ಯಾವ ಥರ ಇರ್ತವೆ, ಮತ್ತು ಈಗಷ್ಟೇ ಜಸ್ಟ್ ಫಾರ್ಮಿಂಗಿಗೆ ಅಂದರೆ ನರ್ಸರಿ ಯಾವ ಥರ ಇರುತ್ತೆ ಅದು ಕೂಡ ಅವ್ರು ನರ್ಸರಿ ಹತ್ರ ಹೋಗಿ ತೋರಿಸ್ಕೊಟ್ಟಿದ್ದಾರೆ.
ಹ್ಞೂ ಓಕೆ. ಹ್ಞೂ
ಸೊ ಆಲ್ಮೋಸ್ಟ್ ಅಂತ ಅಂದರೆ ನಿಮಗೆ ಒಂದು ಈ ಜಾಗ ನೀವು ವಿಸಿಟ್ ಮಾಡ್ತೀರಾ ಅಂತಂದರೆ, ಸೊ ಒಂದು ನರ್ಸರಿ ಆಗಿರ್ಬೋದು ಮತ್ತು ಆಲ್ರೆಡಿ ಬೆಳೆ ಬೆಳೆದಿರೋ ಜಾಗ ಆಗಿರ್ಬೋದು ಯಾವ ಥರ ಇರುತ್ತೆ ಅಂತ ಒಂದು ಅಂದರೆ ನೀವು ಫ್ಯೂಚರಲ್ಲಿ ಅಥವಾ ಒಂದು ವರ್ಷ 2 ವರ್ಷ ಬಿಟ್ಟು ನೀವು ಒಂದು ಬೆಳೆ ಬೆಳಿಬೇಕು ಅಂತ ನಿಮ್ಗೆ ಏನಾದ್ರು ಥಾಟ್ಸ್ ಅಥವಾ ಐಡಿಯಾಸ್ ಇತ್ತು ಅಂತಂದರೆ, ಸೊ ನೀವು ಬಂದು ವಿಸಿಟ್ ಮಾಡಿದ್ರೆ ಒಂದು ಫ್ಯೂಚರ್ ಪ್ರಾಜೆಕ್ಟ್ಸ್ ಯಾವ ಥರ ಇರುತ್ತೆ ಅನ್ನೋದು ನೀವು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಒಂದು ಅರ್ಥ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಸರ್, ಈಗ ಒಂದು ಹಣ್ಣನ್ನ ಕಟ್ ಮಾಡಿ ತೋರಿಸಿ, ಹೆಂಗಿದೆ ನೋಡಿರಿ.
ಓಕೆ,
ಇದು ತೊಗೊಳ್ರಿ ಸರ್, ಯೆಲ್ಲೋ ಕಲರ್.
ಅಂದರೆ ಇದು ರೆಗ್ಯುಲರ್ ಸೈಜ್ ಅಲ್ವಾ?
ಹಾಂ, ರೆಗ್ಯುಲರ್. ಆಮೇಲೆ ಮಾರ್ಕೆಟ್ಗೆ ಇದೇ ಹಣ್ಣು ಹೋಗ್ತಿರುತ್ತೆ. ಓಪನ್ ಮಾಡಿ.
ಸೊ ಅಂದರೆ ಆಲ್ಮೋಸ್ಟ್ ಅಂದರೆ ಇನ್ನೂ ಫ್ರೆಶ್ ಆಗಿರೋ ಹಣ್ಣು ಇದು.
ಹ್ಞೂ ಹ್ಞೂ
ಲಿಕ್ವಿಡ್ ಜಾಸ್ತಿ ಬರುತ್ತೆ ನೋಡೋದಾಯಿತು ಅಂತ ಅಂದರೆ.
ಸಿಟ್ರಿಕ್
ಹ್ಞೂ
ಅಂತಂದರೆ ನೀವು ಒಂದು ನಿಂಬೆಹಣ್ಣ ಒಂದು ಜ್ಯೂಸ್ಗಾಗಿರ್ಬೋದು ಅಥವಾ ನೀವು ಅಡುಗೆಗಾಗಿರ್ಬೋದು, ಅಂದರೆ ನೀವು ಏನೇ ಇದಕ್ಕೆ ಯೂಸ್ ಮಾಡ್ಕೊಂಡ್ರು ಬೇಕಾಗಿರೋದು ಫ್ಲೇವರ್. ಈಗ ಸುಮ್ಮನೆ ನಿಂಬೆಕಾಯಿನ ಯೂಸ್ ಮಾಡ್ತೀವಿ ಅಂದರೆ ನಮಗೆ ಫ್ಲೇವರ್ಸ್ ಇಲ್ಲ ಅಂದರೆ ನಿಂಬೆಕಾಯಿ ಫೀಲ್ ಆಗಲ್ಲ. ಸ್ಮೆಲ್ಲು ಕೂಡ ಚೆನ್ನಾಗಿದೆ, ಸಿಟ್ರಿಕ್ ಆ್ಯಸಿಡ್ ಚೆನ್ನಾಗಿದೆ. ಸೊ ಅಂತಂದರೆ ಒಂದು ಒಂದು ಪ್ಯೂರಾಗಿ ಒಂದು ಎಲ್ಲ ಒಂದು ಬಳಕೆಗೆ ಬೇಕಾಗಿರುವಂಥ ನಿಂಬೆಕಾಯಿ ಏನೇನು ಇರಬೇಕು ಆಲ್ಮೋಸ್ಟ್ ಎಲ್ಲನೂ ಇದೆ. ಸೊ ಇಷ್ಟ ಆಗಿದೆ. ಸೊ ಈಗ ನಾವು ಕೂಡ ಪ್ಲ್ಯಾನ್ ಮಾಡ್ತಾ ಇದೀವಿ ಆಲ್ಮೋಸ್ಟ್ ಒಂದು 2 ಏಕರ್ಸಲ್ಲಿ ಫಾರ್ಮ್ ಮಾಡಬೇಕು ಅಂತ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇತ್ತಂದ್ರೆ ನೀವು ಆಲ್ಮೋಸ್ಟ್ ಬೇಕಾದ್ರೆ ಫಾರ್ಮ್ ಮಾಡ್ಬೋದು.
ಓಕೆ ಸರ್, ಇದ್ರ ಜೊತೆಗೆ ಏನಾಗ್ತಂದರೆ ಭಾಳ ರೈತರಿಗೆ ಮಿಸ್ಗೈಡ್ ಆಗ್ತದೆ ಸೋಷಿಯಲ್ ಮೀಡಿಯಾದ, ಯಾವುದು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಿಂದ. ಇಲ್ಲಿ ನೀವು ಏನು ನೋಡಿದಿರೋ ಒಂದು ಗಿಡಕ್ಕೆ ಎಷ್ಟು ಹಣ್ಣು ಬರ್ಬೋದು ಒಂದು ಗಿಡಕ್ಕೆ ಅಬಾಬ?
ಅಂದರೆ ತುಂಬ ವೆರೈಟೀಸ್ ಆಫ್ ಗಿಡಗಳಿದ್ದಾವೆ. ಈಗ ಪ್ರೆಸೆಂಟ್ ನಾವು ನೋಡಿರೋದು ಹೆಸರು ಐಡಿಯಾ ಇಲ್ಲ ಅವರು.
ಹ್ಞೂ ಸರ್, ಇದೇ ಕಾಗಜಿ ವೆರೈಟಿ ಸೀಡಿಂದ ಮಾಡಿದ್ದು 4,000ರಿಂದ 6,000 ಹಣ್ಣು ಬರುತ್ತೆ.
ಓಕೆ,
ಭಾಳ ಸೋಷಿಯಲ್ ಮೀಡಿಯಾದಾಗ ಮಿಸ್ಗೈಡ್ ಅಂದರೆ 14,000 ಬರುತ್ತೆ, 20,000 ಬರುತ್ತೆ. 20,000 14,000 ಬರೋದಿಲ್ಲ ಸರ್ ಒಂದು ಗಿಡಕ್ಕೆ. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ 4,000ರಿಂದ 6,000 ಬರುತ್ತೆ. ಇದು 12 ಮಂತ್ಸ್ ಇರುತ್ತೆ ಹಣ್ಣು. ಇಲ್ಲೆಲ್ಲ ನೋಡ್ತಿರಲ್ಲ, ಇಲ್ಲಿ ನೋಡ್ರಿ, ಈ ಚಿಕ್ಕ ಇದೆ, ಇಲ್ಲಿ ನೋಡ್ರಿ, ಇದಕ್ಕೂ ಚಿಕ್ಕ ಕಾಯಿ ಇದೆ. ಅಂದರೆ 12 ಮಂತ್ಸ್ ಇರುತ್ತೆ. ಇಲ್ಲಿ ನೋಡ್ರಿ, ಫ್ಲವರ್ ಇದೆ. ಸೊ ಹಂಗಾಗಿ ಅವ್ರು ಯಾರೋ ತೋಟ ಮಾಡಂಗಿದ್ರೆ ಸುಮ್ಮನೆ ಅನ್ನೆಸೆಸರಿ ಯಾರೋ ಯೂಟ್ಯೂಬಲ್ಲಿ ಅಷ್ಟು ಹೇಳಿದ್ರೆ ಇಷ್ಟು ಹೇಳಿದ್ರೆ ಕೋಟಿಗಟ್ಟಲೆ ಲೆಕ್ಕದಲ್ಲಿ ಮಾಡೋರು ಇದ್ದಾರೆ. ಯಾರೋ ಹಾಕಿದ್ರೆ ಒಂದು ಎಕರೆಗೆ 20 ಲಕ್ಷ ಆಗ್ತದೆ ನಿಂಬೆಯಲ್ಲಿ. 4ರಿಂದ 5 ಲಕ್ಷ ಏನು ಸಮಸ್ಯೆ ಇಲ್ಲ, ಆರಾಮಾಗಿ ಆಗುತ್ತೆ.
ಮ್ಯಾಕ್ಸಿಮಮ್
20 ಲಕ್ಷ 30 ಲಕ್ಷ ಆಗಲ್ಲ ಸರ್ ನಿಂಬೆಯಲ್ಲಿ ಎಕರೆಗೆ. ಯಾಕಂದ್ರೆ ಆ ಥರ ಹಾಕಿದ್ದಾರೆ ಅಂದರೆ ಮಿಸ್ಗೈಡ್ ಆಗಿ ಹೋಗ್ತಿರುತ್ತೆ.
ನಿಜ.
ಯಾಕೆ ಯೂಟ್ಯೂಬರ್ಸ್ ಅಂದಮೇಲೆ ಏನೋ ಹೇಳ್ತಿರ್ತಾರೆ, ಬಟ್ ಅದು ಮಿಸ್ಗೈಡ್ ಆಗಿ ರೈತರಿಗೆ ಪ್ರಾಬ್ಲಮ್ ಆಗುತ್ತೆ. ಯೂಟ್ಯೂಬರ್ಗೇನೋ ಯೂಸ್ ಬರುತ್ತೆ, ದುಡ್ಡು ಬರುತ್ತೆ. ಬಟ್ ರೈತರಿಗಂತೂ ಪ್ರಾಬ್ಲಮ್ ಆಗುತ್ತೆ. ಒಂದು ವರ್ಷಕ್ಕೆ ನಿಮಗೆ 4ರಿಂದ 5 ಲಕ್ಷಕ್ಕೆ ಮೋಸ ಇಲ್ಲ ನಿಂಬೆಯಲ್ಲಿ.
ಅಂದರೆ ಆಫ್ಟರ್ ಬೆಳೆ.
ಹಾಂ ಸರ್, ಹಾಂ. ಅದು ಇದು ಸೀಡ್ದಾದರೆ ಇದು 4ರಿಂದ 5 ವರ್ಷ, ಕ್ಲೋನಿಂಗ್ ಆದರೆ 2 ವರ್ಷಕ್ಕೆ ಹಣ್ಣು ಬರುತ್ತೆ, ಹಣ್ಣು ಕೊಡೋದು ಇದು.
ಅಂದರೆ ನಿಮಗೆ ಕಾಯೋ ತಾಳ್ಮೆ ಇತ್ತು ಅಂತಂದರೆ.
2 ವರ್ಷ ಸರ್ ಮಿನಿಮಮ್ ಕಾಯ್ಬೇಕು. ಯಾಕಂದರೆ 6 ತಿಂಗಳಿಗೆ ಒಂದು ವರ್ಷಕ್ಕೆಲ್ಲ ಬರಲ್ಲ.
ಅಂದರೆ ಫ್ಯೂಚರ್ ಬೇಕು, ಒಂದು 40 ವರ್ಷ ಗಿಡ ಬೇಕು ಅಂತಂದರೆ ಒಂದು 4 ವರ್ಷ 5 ವರ್ಷ ಸ್ಟಾರ್ಟಿಂಗ್ ವೆಯ್ಟ್ ಮಾಡಲೇಬೇಕು.
2 ವರ್ಷ, 2 ವರ್ಷ. ಹಾಂ, ಇದು ಸರ್ ಬೀಜದಿಂದ ಮಾಡಿದ್ದು 4 ವರ್ಷ. ಇದು 4 ವರ್ಷಕ್ಕೆ ಸ್ಟಾರ್ಟ್ ಆದರೆ ಮಿನಿಮಮ್ 25ರಿಂದ 30 ವರ್ಷ. ಕ್ಲೋನಿಂಗ್ ಆದರೆ ನಿಮಗೆ 2 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ, ಮಿನಿಮಮ್ 20 ವರ್ಷ ಲೈಫು. ಬಟ್ ನಿಂಬೆಯಲ್ಲಿ ಆರ್ಗ್ಯಾನಿಕ್ ಮಾಡಿದ್ರೆ ಲೈಫು, ಕೆಮಿಕಲ್ ಯೂಸ್ ಮಾಡಿದ್ರೆ ಸ್ವಲ್ಪ ಲೈಫ್ ಕಡಿಮೆ ಆಗುತ್ತೆ.
ಕೆಮಿಕಲ್.
Yes sir, okay, thank you.
ಖಂಡಿತ, thank you sir. Thank you sir.
Yes.